ಹಾಯ್ ಎಲ್ಲರಿಗೂ, welcome to my Nethravathi vlogs. ನಾವಿವತ್ತು ಮೈಸೂರಿಂದ SavadattiYallamma ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೈಸೂರು ಟು Daravada ಮತ್ತು ಸವದತ್ತಿಗೆ ಹೋಗೋಕ್ಕೆ ಎಷ್ಟೆಲ್ಲ ಖರ್ಚಾಗುತ್ತೆ, ಟಿಕೆಟ್ ಎಷ್ಟು ಬೇಕು, ನಮಗೆ ಅಮೌಂಟ್ ಎಷ್ಟು ಬೇಕು, ಮತ್ತು ನಮ್ಮ ಯಲ್ಲಮ್ಮ ತಾಯಿ ದೇವಸ್ಥಾನದ ಬಗ್ಗೆ ವಿವರಣೆ, ನಮ್ಮ ಫ್ಯಾಮಿಲಿ ಟ್ರಿಪ್ ಹೇಗಿತ್ತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ನಾವು ಇಲ್ಲಿಂದ ಐದು ಜನ ಮತ್ತು ನನ್ನ ಮಕ್ಕಳಿಬ್ಬರು ಏಳು ಜನ ಹೊರಟ್ವಿ. ಹಾಗಾಗಿ ನಾಲ್ಕು ಜನಕ್ಕೆ ಏಳ್ನೂರು ರೂಪಾಯಿ, ಮತ್ತು ಇನ್ನೊಬ್ಬರಿಗೆ ನೂರ ಎಪ್ಪತ್ತೈದು, ಒಬ್ಬರಿಗೆ ನೂರ ಎಪ್ಪತ್ತೈದು ರೂಪಾಯಿ ಟಿಕೆಟು. ಹಾಗೆ ನನ್ನ ಮಗನಿಗೂ ಕೂಡ ಒಂದು ಟಿಕೆಟ್ ತೊಗೊಂಡ್ವಿ, ಅವನಿಗೂ ಕೂಡ ಸೀಟ್ ಇರಲಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಸೀಟ್ ಎಲ್ಲ ಟಿಕೆಟ್ ತೊಗೊಂಡು ಹೊರಟ್ವಿ. ನಾವಿವಾಗ ಮೈಸೂರು ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಬೇಗನೆ ಒನ್ ಅವರ್ ಟೂ ಅವರ್ ಇದ್ದಂಗೆ ನಾವು ಬೇಗ ಬಂದ್ವಿ. ಹತ್ತು ಮುಕ್ಕಾಲ್ಗೆ ಟ್ರೈನ್ ಇರೋದು, ನಾವು ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೇನೋ ಬಂದ್ವಿ. ಯಾಕಪ್ಪ ಇಷ್ಟು ಬೇಗ ಬಂದರು ಇವರು ಅಂತ ಯೋಚಿಸ್ತಾ ಇದ್ದೀರಾ? ಅಯ್ಯೋ ಏನು ಹೇಳಿ, ಹೇಳ್ತೀನಿ ಬನ್ನಿ ನಮ್ದು ಏನಾಯಿತು ಅಂತ ಹೇಳ್ಬಿಟ್ಟು. ಫಸ್ಟು ಒಂದು ಟೆನ್ ಡೇಸ್ ಇದ್ದಂಗೆ ಟ್ರೈನ್ ಟಿಕೆಟ್ನ ಬುಕ್ ಮಾಡಿದರು. ಅದೇನಾಯಿತು, ನಲವತ್ತೈದು ಜನ ವೆಯ್ಟಿಂಗ್ ಇರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಡೌಟಲ್ಲಿ ಮತ್ತೆ ಇನ್ನೊಂದು ದಿನ ಇದ್ದಾಗೆ ತತ್ಕಾಲಲ್ಲಿ I R C T C ವೆಬ್ಸೈಟಲ್ಲಿ ಟಿಕೆಟ್ ಬುಕ್ ಮಾಡಿದ್ರು ನಮ್ಮ ಯಜಮಾನ್ರು. ಅದರಲ್ಲಿ ಕೂಡ ಇಪ್ಪತ್ತೈದು ಜನ ವೆಯ್ಟ್ ಇರೋದ್ರಿಂದ ಒಂದು ಎರಡು ನಿಮಿಷ ಲೇಟ್ ಆಗಿರೋದ್ರಿಂದ ಡೆಬಿಟ್ ಕಾರ್ಡು ಹ್ಯಾಂಗ್ ಆಗ್ತಿತ್ತು. ಹಾಗಾಗಿ ಅದು ಕೂಡ ಒಂದು ಗಂಟೆ ಒಳಗೆ ಚಾರ್ಟ್ ಲಿಸ್ಟಲ್ಲಿ ಕ್ಯಾನ್ಸಲ್ ಅಂತ ಬಂದುಬಿಡ್ತು. ಹಾಗಾಗಿ ಇನ್ನೇನು ದೇವರಿಗೆ ಹೊರಟಿದ್ದೀವಲ್ಲ ಅನ್ನೋ ಕಾರಣದಿಂದ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹಾಗೆಯೇ ಜನರಲಲ್ಲಿ ಟಿಕೆಟ್ ತಗೊಂಡು ಕೂತಿದ್ದೀವಿ ನೋಡಿ. ಆದರೂ ಪರವಾಗಿಲ್ಲ, ಇಲ್ಲಿಂದನೇ ಟ್ರೈನ್ ಮೈಸೂರಿಂದನೇ ಸ್ಟಾರ್ಟ್ ಆಗಿರೋದ್ರಿಂದ ಆರಾಮಾಗಿ ಸೀಟ್ ಸಿಕ್ತು. ಎಲ್ಲರೂ ಕೂಡ ಆರಾಮಾಗಿ ಕೂತಿದ್ದಾರೆ. ಮತ್ತು ಇಲ್ಲಿ ಟ್ರೈನಲ್ಲಿ ನಾವು ಹೋಗ್ಬೇಕಾದ್ರೆ ನೋಡಿ ಇಲ್ಲಿಬ್ಬರು ಅಕ್ಕ ಅಣ್ಣ ಸಿಕ್ಕಿದ್ರು. ತುಂಬ ಒಳ್ಳೆಯವ್ರಾಯ್ತಾ, ತುಂಬ ಚೆನ್ನಾಗಿ ಪರಿಚಯ ಆದರು. ಖುಷಿ ಖುಷಿಯಾಗಿ ಹೋಗೋಗ್ತಾ ಅವರು ಹೊಳೆನರಸೀಪುರಕ್ಕೆ ಹೋಗೋಕ್ಕೆ ಅಂತ ಬಂದಿದ್ದರು. ಆರಾಮಾಗಿ ಖುಷಿ ಖುಷಿಯಾಗಿ ಮಾತಾಡ್ತಾ ಹೋದ್ವಿ. ನೋಡಿ ಇಲ್ಲಿ ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ವಿ. ಹೌದಾ, ಯಾವುದು ಅಂತ ಹೇಳ್ಬಿಟ್ಟು ತೆಗೆಸ್ಕೊಂಡು ಅವರೇ ಮೊಬೈಲ್ ಕೊಟ್ಟು ನನ್ನ ಚಾನಲ್ನ ಸರ್ಚ್ ಮಾಡಿಬಿಟ್ಟು ಅವ್ರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ತುಂಬಾ ಖುಷಿ ಆಯಿತು. ನೋಡಿ ನಂದು ಅವರೆಕಾಳು ಉಪ್ಪಿಟ್ಟು ವಿಡಿಯೋ ನೋಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಕ್ಕ ಅಂತ ಎಲ್ಲ ಹೇಳ್ತಿದ್ರು. ತುಂಬಾ ಖುಷಿ ಆಯಿತು. ನೋಡಿ ಇವಾಗ ಟ್ರೈನ್ ಹೊರಡ್ತು. ಮೈಸೂರಿಂದ ಹೊರಟ್ವಿ. ಹಾಗೆಯೇ ಹೋಗ್ಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಅವ್ರ ಜೊತೆನೂ ಎಲ್ಲರೂ ಕೂಡ ಖುಷಿಯಾಗಿ ಹಾಯ್ ಹಾಯ್ ಅಂತ ಎಲ್ಲ ಮಾಡಿದ್ರು. ತುಂಬಾ ಖುಷಿ ಆಯಿತು. ಅಂದರೆ ತುಂಬ ಒಳ್ಳೆ ಜನಗಳಿರ್ತಾರೆ ಅಂತ, ಎಲ್ಲರೂ ಕೂಡ ಒಂದೇ ಥರ ಇರಲ್ಲ ಅಲ್ವಾ. ಒಳ್ಳೆ ಜನ ಸಿಕ್ಕಿದ್ರು ನನಗೆ ಟ್ರೈನಲ್ಲಿ, ತುಂಬ ಖುಷಿ ಆಯಿತು. ನೋಡಿ ಈ ಅಣ್ಣನೂ ತುಂಬ ಒಳ್ಳೆಯವರು, ಅವ್ರು ಕೂಡ ನನಗೆ ಮೊಬೈಲ್ ಕೊಟ್ಟು ಖುಷಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಟ್ರು. ತುಂಬಾ ಖುಷಿ ಆಯಿತು. ಹೀಗೆ ಹೋಗೋಗ್ತಾ ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಾ ಹೋದ್ವಿ. ಹಾಗೆ ಅಕ್ಕರು ಹೊಳೆನರಸೀಪುರ ಆಗಿರೋದ್ರಿಂದ ಅಲ್ಲಿವರೆಗೂ ತುಂಬಾ ಆರಾಮಾಗಿ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ.
ಮತ್ತು ಏನು ಗೊತ್ತಾ, ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಹೇಳಿದ ತಕ್ಷಣವೇ ತಗೊಳ್ಳಿ ಅಕ್ಕ, ಮಾಡಿ ಅದು ಯಾವ ಚಾನಲ್ಲು ಅಂತ ಹೇಳ್ಬಿಟ್ಟು ಖುಷಿ ಖುಷಿಯಿಂದ ಕೊಟ್ಟರು. ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಒಳ್ಳೆ ಮನಸ್ಸು ಅಂತ ಹೇಳ್ಬಿಟ್ಟು. ತುಂಬ ಇದ್ದಾರೆ, ತುಂಬ ಒಳ್ಳೆಯವರು ಇದ್ದಾರೆ, ತುಂಬ ಕೆಟ್ಟವ್ರು ಕೂಡ ಇದ್ದಾರೆ. ಹಾಗೆಯೇ ನಮಗೆ ಕೂಡ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಅನುಭವ ಆಯಿತು, ಒಳ್ಳೆಯವ್ರು ಸಿಕ್ಕಿದ್ರು. ಸ್ವಲ್ಪ ಟೈಮ್ ಆದ್ರೂ ಅವ್ರ ಜೊತೆ ತುಂಬ ಖುಷಿಯಾಗಿದ್ದು, ಅದೇ ಒಂದು ಖುಷಿ ನನಗೆ. ಮತ್ತು ಹೊಳೆನರಸೀಪುರ ಬಂತು, ಅವ್ರು ಇಳ್ಕೊಂಡ್ರು, ಬಾಯ್ ಮಾಡಿದ್ರು. ಬೇಜಾರಾಗ್ತಾಯಿತ್ತು, ಆದರೂ ಕೂಡ ತುಂಬಾ ಖುಷಿ ಆಯಿತು ಅವ್ರ ಪರಿಚಯ ಆಗಿದ್ದು, ಅವ್ರ ಜೊತೆ ಮಾತಾಡಿದ ಕ್ಷಣ ಅದೆಲ್ಲ ನನಗೆ ತುಂಬ ನೆನಪಲ್ಲಿರುತ್ತೆ ಯಾವಾಗಲೂ ಕೂಡ. Thank you so much ಅಂತ ಅವ್ರಿಗೆ ಹೇಳ್ತೀನಿ. ಮತ್ತು ಹೀಗೆ ಬರಬೇಕಾದ್ರೆ ನೋಡಿ ಇಲ್ಲಿ ಅಮ್ಮ ಮಗ ಹೆಂಗೆ ಕೂತಿದ್ದಾರೆ, ನನಗೆ ಇವ್ರು ಕೂತಿರೋದು ನೋಡಿಬಿಟ್ಟು ತುಂಬ ನಗು ಬರ್ತಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನೀವೊಂದು ಸ್ವಲ್ಪ ನಗಲಿ ಅಂತ ವಿಡಿಯೋ ಮಾಡಿದೆ. ಮತ್ತು ಏನು ಗೊತ್ತಾ, ತುಂಬ ಕಷ್ಟ ಆಯಿತು ನನಗೆ. ಯಾಕೆಂದರೆ ನನ್ನ ಮಗಳು ಎದ್ಬಿಟ್ಲು. ಮತ್ತು ಇಲ್ಲಿ ಜನ್ರಲಲ್ಲಿ ಏನಪ್ಪ ಅಂದರೆ ಲೈಟ್ ಆನ್ ಮಾಡಿದ್ರೆ ಆಫೇ ಮಾಡಲ್ಲ. ಹಾಗಾಗಿ ನನ್ನ ಮಗಳು ಎದ್ಬಿಟ್ಲು, ತುಂಬ ಅಳ್ತಿದ್ಲು. ಯಾಕಂದರೆ ಟ್ರೈನ್ ಫಸ್ಟ್ ಟೈಮ್ ಆಗಿರೋದ್ರಿಂದ ಇಲ್ಲೆಲ್ಲ ನೋಡಿಬಿಟ್ಟು ಇದೆಲ್ಲ ಕೆಳಗಡೆ ಹೋಗೋಣ ಹೋಗೋಣ ಅಂತ ತುಂಬ ಅಳ್ತಿದ್ಲು. ಹಾಗಾಗಿ ನನಗೂ ತುಂಬ ಸುಸ್ತಾಗ್ಬಿಡ್ತು, ನಿದ್ದೆ ಟೈಮು ಮತ್ತು ಇವಳ್ದು. ಹಾಗಾಗಿ ನಾನು ನಿಂತು ನಿಂತು ಸಾಕಾಗಿ ಆಮೇಲೆ ಲಾಸ್ಟಿಗೆ ಒಂದು ಕ್ಯಾಟ್ದು ವೀಡಿಯೋ ಹಾಕ್ಕೊಟ್ಟು ಅದನ್ನು ನೋಡ್ತಾ ಕೂರಿಸ್ಕೊಂಡು ಅಂತೂ ಇಂತೂ ಬಂದ್ವಿ ನೋಡಿ Daravada ಸ್ಟೇಷನ್ಗೆ. ಅಮ್ಮ ತುಂಬ ಹೊತ್ಬಿಟ್ಟು ಅವಳು ಎಷ್ಟು ಗಂಟೆಗೆ ಮಲ್ಕೊಂಡ್ಲು ಅಂದರೆ ಒಂದೆರಡು ಗಂಟೆ ಮೂರು ಗಂಟೆವರೆಗೂ ಹೊತ್ತು ಹೊತ್ತು ಸಾಕಾಗಿ ಆಮೇಲೆ ಮಲ್ಕೊಂಡ್ವಿ. ಮಲ್ಕೊಂಡ್ಲು ನನ್ನ ಮಗಳು. ಅಲ್ಲಿವರೆಗೂ ನಿದ್ದೆನೇ ಇಲ್ಲ, ಫುಲ್ ಸುಸ್ತಾಗ್ಬಿಟ್ಟೆ ನನಗೆ, ಸೊಂಟ ನೋವು ಫುಲ್ ಬಂದುಬಿಡ್ತು. ಅದಕ್ಕೆ ಯಾರು ಕೂಡ ಇಂಥ ಇದನ್ನು ಏನು ಮಿಸ್ಟೇಕ್ ಮಾಡ್ಕೋಬೇಡಿ ಆಯಿತಾ. ಯಾವತ್ತೂ ಕೂಡ ಹೋಗ್ಬೇಕಾದ್ರೆ ನೀವೇನಾದರೂ ಹೋದರೆ ಒಂದು ತಿಂಗಳು ಫಸ್ಟೇ ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಕೊಂಡೋಗಿ. ನಮಗೆ ಓ ನಾವು ಈ ಕಡೆಯಿಂದ ಆ ಕಡೆಯಿಂದ ಬರುವಾಗ ಟಿಕೆಟ್ ಕನ್ಫರ್ಮ್ ಆಯಿತು, ಅದು ಮಾತ್ರ ಕನ್ಫರ್ಮ್ ಆಯಿತು, ಈ ಕಡೆಯಿಂದ ಮಾತ್ರ ಕ್ಯಾನ್ಸಲ್ ಆಗಿತ್ತು. ಹಾಗಾಗಿ ಅಂತೂ ಇಂತೂ Daravada ಸ್ಟೇಷನ್ಗೆ ಬಂದ್ವಿ ನೋಡಿ. Daravada ರೈಲ್ವೆ ಸ್ಟೇಷನು ನೋಡಿ ಎಷ್ಟು ಚಂದ ಇದೆ ಅಂತ. Daravada Daravada ರೈಲ್ವೆ ಸ್ಟೇಷನ್ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಇಲ್ಲಿ ಕೈ ಮುದ್ರೆಗಳು ಒಂದೊಂದು ಒಂದೊಂದು ತೋರಿಸ್ತಾ ಇದೆ ನೋಡಿ. ಶೂನಿ ಮತ್ತು ಅಗ್ನಿ ಈ ಥರ ತುಂಬ ಚೆನ್ನಾಗಿದೆ. ವಾಯು ಈ ಥರ ಒಂದೊಂದು ಮುದ್ರೆಗೂ ಒಂದೊಂದು ಬೆರಳನ್ನು ಅಲ್ಲಿ ಹಾಕಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಮೇಲೊಂದು ಗುಡಿಯಾರ ಇಟ್ಟಿದ್ದಾರೆ. Dharwad, wow, I love Dharwad, super. ಇಲ್ಲಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾವು ಕೂಡ ಖುಷಿ ಖುಷಿಯಾಗಿ ಒಂದೆರಡು ಫೋಟೋ ತಗೊಂಡ್ವಿ. ಇಲ್ಲಿಂದ ಆಟೋಕ್ಕೆ ಹೊರಟ್ವಿ. ಆಟೋಕ್ಕೆ ಬಂದ್ಬಿಟ್ಟು ಇಲ್ಲಿ ರೈಲ್ವೆ ಸ್ಟೇಷನಿಂದ ಸ್ಟ್ಯಾಂಡ್ಗೆ ಒಬ್ಬೊಬ್ಬರಿಗೆ ನಲ್ವತ್ತು ರೂಪಾಯಿ ತಗೊಂಡ್ರು. ಟೋಟಲ್ ಇನ್ನೂರು ರೂಪಾಯಿ ತಗೊಂಡ್ರು ಆಟೋ ಅಣ್ಣ. ಹಾಗೆಯೇ ಆಟೋದಲ್ಲಿ ಸ್ಟ್ಯಾಂಡಿಗೆ ಬಂದು ನೋಡಿ ಇಲ್ಲಿ ಏನು ಫೇಮಸ್ಸು ಧಾರವಾಡ ಪೇಡ ಫೇಮಸ್ ಅಲ್ಲ, ಎಲ್ಲ ಕಡೆ ಧಾರವಾಡ ಪೇಡನೇ. ಹಾಗೆಯೇ ಇಲ್ಲಿಂದ ಬಸ್ಸಿಗೆ ಸವದತ್ತಿಗೆ ಹೋಗಿ ಹೊರಟ್ವಿ ನಾವು ಕೂಡ. ಸವದತ್ತಿಗೆ ಬಂದ್ಬಿಟ್ಟು ಇಲ್ಲಿಂದ ಎಷ್ಟು ಅರವತ್ತು ರೂಪಾಯಿ ಟಿಕೆಟ್ ತಗೊಂಡ್ರು. ಮತ್ತು ಇಲ್ಲೇ ಕೂಡ ತುಂಬ ಮಕ್ಕಳಿಗೆ ಹೊಟ್ಟೆ ಹಸಿವಾಗಿರೋದ್ರಿಂದ ನಾವು ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಟಿಫನ್ ಮಾಡ್ಕೊಂಡ್ವಿ. ಹಾಗೆ ಒಂದು ಹೋಟೆಲ್ ಇತ್ತು, ಅಲ್ಲೇ ಟಿಫನ್ ಮಾಡ್ಕೊಂಡು ಮಾಡಿಕೊಂಡು ಇಲ್ಲಿಂದ ಕೂಡ ನಾವು ಹೊರಟ್ವಿ. ಇಲ್ಲಿಂದ ಮತ್ತೆ ಆಟೋದಲ್ಲಿ ಮತ್ತೆ ಸವದತ್ತಿಗೆ ಹೋಗಬೇಕು, ಹಾಗಾಗಿ ಆಟೋದಲ್ಲಿ ಸವದತ್ತಿಗೆ ಹೊರಟ್ವಿ. ಇಲ್ಲಿಂದನೂ ಕೂಡ ಟೂ ಹಂಡ್ರೆಡ್ ತಗೊಂಡ್ಬಿಟ್ಟು ಆಟೋದಲ್ಲಿ ಹೊರಟು. ನೋಡಿ ಇಲ್ಲಿ ಸವದತ್ತಿಗೆ ಹೋಗೋ ರೋಡು ಎಷ್ಟು ಚೆನ್ನಾಗಿ ಕೆಳಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ವಾವ್, ಇದು ಯಲ್ಲಮ್ಮ ತಾಯಿ ಗುಡ್ಡ ಅಂತ ಹೇಳ್ತಾರಲ್ಲ, ಹಾಗಾಗಿ ಇಲ್ಲೆಲ್ಲ ಫುಲ್ಲು ಕಲ್ಲು ಗುಡ್ಡದ ಥರ, ಹಾಗಾಗಿ ಯಲ್ಲಮ್ಮ ತಾಯಿ ಗುಡ್ಡ ಅಂತ ಹೇಳ್ತಾರೆ. ಸವದತ್ತಿ ಬರ್ತಾ ಇದ್ದೀವಿ ನೋಡಿ. ಇವತ್ತು ಏನು ಗೊತ್ತಾ, ಇಲ್ಲಿ ಪ್ರತಿ ಹುಣ್ಣಿಮೆಲಿ ಜಾತ್ರೆ ನಡೆಯುತ್ತೆ. ನಮ್ಮ ಯಲ್ಲಮ್ಮ ತಾಯಿ ಸನ್ನಿಧಿಲಿ ಪ್ರತಿ ಹುಣ್ಣಿಮೆಲೂ ಕೂಡ ಜಾತ್ರೆ ನಡೆಯುತ್ತೆ. ಹಾಗಾಗಿ ಇವಾಗ ಜಾತ್ರೆ ನಡೀತಾ ಇತ್ತು. ಇನ್ನು ಎರಡು ದಿನ ಆಗಿಬಿಟ್ರೆ ಫುಲ್ ರಶ್ ಆಗುತ್ತಂತೆ. ಇವಾಗಲೂ ಆಲ್ರೆಡಿ ರಶ್ ಇತ್ತು ನೋಡಿ, ಎಲ್ಲನೂ ಬಂದಿದ್ದಾರೆ. ಎಲ್ಲ ಆಟೋ ಸಾಮಾನುಗಳು ಎಲ್ಲ ಕೂಡ ಜಾತ್ರೆಗೆ ಏನೇನು ತರ್ತಾರೆ ಅದೆಲ್ಲನೂ ಕೂಡ ಆಲ್ರೆಡಿ ಬಂದಿದೆ. ಫುಲ್ ರಶ್ ಇತ್ತು ಜನ, ಫುಲ್ಲು ತುಂಬ ದೂರ ಇದ್ದಂಗೆ ಎಲ್ಲ ಗಾಡಿಗಳೆಲ್ಲ ನಿಲ್ಲಿಸ್ಕೊಂಡು ನಿಂತಿದ್ರು ನೋಡಿ. ಇಲ್ಲಿ ನೋಡಿ ಎಲ್ಲ ಆಟೋ ಸಾಮಾನುಗಳು, ಬಳೆಗಳು, ಪ್ರತಿಯೊಂದು ಐಟಮ್ ಕೂಡ ಎಲ್ಲನೂ ಇಟ್ಕೊಂಡಿದ್ದಾರೆ. ಇಲ್ಲಿ ಯಲ್ಲಮ್ಮ ತಾಯಿ ಸನ್ನಿಧಿಲಿ ಪ್ರತಿ ಹುಣ್ಣಿಮೆಲೂ ಜಾತ್ರೆ ಚೆನ್ನಾಗಿ ನಡೆಯುತ್ತಂತೆ. ಹಾಗಾಗಿ ನೋಡಿ ಇಲ್ಲಿ ಬರೋ ರೋಡಲ್ಲಿ ಫುಲ್ ಅರಿಶಿನ ಅರಿಶಿಣನೇ ಎಲ್ಲ, ಫುಲ್ ರೋಡ್ ಫುಲ್ ಅರಿಶಿಣ. ಅಂದರೆ ತಾಯಿಗೆ ಭಂಡಾರ ಅಂದರೆ ತುಂಬ ಇಷ್ಟ. ಅಂದರೆ ಅರಿಶಿಣ ಕುಂಕುಮಕ್ಕೆ ಇಲ್ಲಿ ಭಂಡಾರ ಅಂತ ಕರೀತಾರೆ ಯಲ್ಲಮ್ಮ ತಾಯಿ ಸನ್ನಿಧಿಲಿ ಯಾವಾಗಲೂ ಕೂಡ. ಹಾಗೆಯೇ ನಾವು ಕೂಡ ಯಲ್ಲಮ್ಮ ತಾಯಿ ಸನ್ನಿಧಿಗೆ ಬಂದಾಯಿತು. ಇಲ್ಲೇ ಒಂದು ಸೈಡ್ ಇವಾಗ ನಿಂತ್ಕೊಂಡಿದ್ದೀವಿ, ಇಳಿದ್ಬಿಟ್ಟು ನಿಂತ್ಕೊಂಡಿದ್ದೀವಿ. ಈ ದೇವಾಲಯ ನಮ್ಮ ಕರ್ನಾಟಕದ Daravada ಜಿಲ್ಲೆಯ ಸವದತ್ತಿ ಪಟ್ಟಣದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವ ಯಲ್ಲಮ್ಮನ ಗುಡ್ಡ, ಅದು ಮೇ ಯಲ್ಲಮ್ಮ ಗುಡ್ಡದ ಮೇಲೆ ಇರುವ ಪ್ರಸಿದ್ಧ ದೇವಾಲಯ ಇದು ಯಲ್ಲಮ್ಮ ತಾಯಿ ದೇವಾಲಯ ಆಯಿತಾ. ಇದನ್ನು ರೇಣುಕಾದೇವಿ ದೇಗುಲ ಎಂದು ಕರೀತಾರೆ. ಶಕ್ತಿಯ ರೂಪದಲ್ಲಿ ದೇವಿ ಯಲ್ಲಮ್ಮನಿಗೆ ನಮ್ಮ ಪ್ರೀತಿಯ ನಮನ.
ನೋಡಿ ಇಲ್ಲೆಲ್ಲ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಕಲ್ಲು ಕಲ್ಲಾಗಿ ಗುಡ್ಡ, ಅದಕ್ಕೆ ಯಲ್ಲಮ್ಮ ಗುಡ್ಡ ಅಂತ ಹೇಳೋದು. ನೋಡಿ ಎಲ್ಲ ಫುಲ್ಲು ಜಾತ್ರೆ ಇರೋದ್ರಿಂದ ಫುಲ್ ಜನಗಳು ಬಂದು ಮತ್ತು ಎಲ್ಲ ರೀತಿಯ ಅಂಗಡಿಗಳು ಎಲ್ಲ ಇದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಇನ್ನು ಎರಡು ದಿನ ಆಗಿಬಿಟ್ರೆ ಫುಲ್ ರಶ್ ಆಗುತ್ತಂತೆ. ಹುಣ್ಣಿಮೆ ಬರೋದ್ರಿಂದ ಜಾತ್ರೆ ಫುಲ್ ಜೋರಿರುತ್ತೆ. ಹಾಗಾಗಿ ನಾವು ಇಲ್ಲೇ ಕೂಡ ಎಲ್ಲ ನೀರಿರುತ್ತೆ ದೇವಾಲಯದಲ್ಲಿ, ದೇವ್ರದ್ದು ನೀರು ಹಾಕ್ತಾರೆ, ತಣ್ಣೀರು ಅಲ್ಲಾದರೂ ಹಾಕ್ಕೊಳ್ಬೋದು. ಅಥವಾ ನಾವು ಮಕ್ಕಳಿರೋದ್ರಿಂದ ನಾವೇನು ಮಾಡೋದು, ಇಲ್ಲಿ ಬಿಸಿನೀರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಬಿಸಿನೀರಲ್ಲಿ ಸ್ನಾನ ಮಾಡಿಕೊಂಡು ನಾವು ಇಲ್ಲೇ ರೆಡಿ ಆಗಿಬಿಟ್ಟು ಪೂಜೆ ಐಟಮ್ ಎಲ್ಲ ತೊಗೊಂಡು ದೇವರಿಗೆ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ತಾಯಿಗೆ ಮಡ್ಲಕ್ಕಿ ಎಲ್ಲ ತಗೊಂಡು ಹೊರಟ್ವಿ. ಮತ್ತು ಇವಾಗ ಪೂಜೆಗೆ ಹೊರಡ್ತಾ ಇದ್ವಿ ನೋಡಿ. ನನ್ನ ಮಗಳು ಬೇರೆ ಆ ಪೂಜೆಗೆ ತಗೊಂಡಿದ್ದೀನಿ, ಅಲ್ಲಿ ಬೇರೆ ಹಣ್ಣು ಹಣ್ಣು ಅಂತ ಅವಳು ಬೇರೆ ಹೇಳ್ತಾ ಇದ್ಲು. ಅವಳಿಗೆ ಒಂದು ಹಣ್ಣು ಹಾಗೆ ಕಿತ್ಕೊಟ್ವಿ, ಆದರೂ ಅವಳು ತಿಂದ್ಲ, ಅದು ತಿಂದಿಲ್ಲ, ಸುಮ್ಮನೆ ಇಸ್ಕೊಳ್ಳೋದಷ್ಟೇ. ಹ್ಞೂ ಇಷ್ಟಾಯಿತು. ಇವಾಗ ಪೂಜೆಗೆ ಹೊರಟ್ವಿ. ಮತ್ತು ನಮ್ಮ ಯಲ್ಲಮ್ಮ ತಾಯಿ ದೇವರು ದೇವ್ರ ಬಗ್ಗೆ ಹೇಳ್ಬೇಕಂದ್ರೆ ಯಲ್ಲಮ್ಮ ತಾಯಿ ಪರಶುರಾಮನ ತಾಯಿ, ಪರಶುರಾಮ ಯಲ್ಲಮ್ಮ ತಾಯಿನ ಮಗ. ಪೌರಾಣಿಕದಲ್ಲಿ ಯಲ್ಲಮ್ಮ ತಾಯಿ ತಮ್ಮ ಪತಿಯ ಜಮದಗ್ನಿಯ ಸತ್ಕಾಮಕ್ಕಾಗಿ ವಿಶೇಷ ಶಕ್ತಿಗಳನ್ನು ಪಡೆದರು ಮತ್ತು ತಾವು ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿಬಿಂಬಿಸಲಾರದು ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಉತ್ತರ ಕರ್ನಾಟಕದ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ ಹಾಗೂ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಭಾಗಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಪ್ರತಿ ಹುಣ್ಣಿಮೆ ದಿನ ಇಲ್ಲಿ ಸಾವಿರಾರು ಭಕ್ತರುಗಳು ಬರ್ತಾರೆ. ಅಕ್ಟೋಬರ್ ಫೆಬ್ರವರಿ ನಡುವೆ ಹಲವು ಜಾತ್ರೆಗಳು ನಡೆಯುತ್ತವೆ. ವಿಶ್ವದಾದ್ಯಂತದಿಂದಲೂ ಸಾವಿರಾರು ಭಕ್ತರುಗಳು ಬರ್ತಾರೆ ಇಲ್ಲಿಗೆ. ಈ ಸಂದರ್ಭದಲ್ಲಿ ದೇವಿ ಪೂಜೆಗಳೊಡನೆ ಜಾತ್ರೆಗಳಿಗೆ ವಿಶೇಷ ಮೇಳ ಹಾಗೂ ಬೇಸರವಿಲ್ಲದ ಆರಾಧನೆಗಳು ಜರುಗುತ್ತವೆ. ಇವಾಗ ದೇವಾಲಯದ ಹತ್ರ ಬಂದು ಇಲ್ಲಿ ಬಂದ್ಬಿಟ್ಟು ನೂರು ರೂಪಾಯಿ ಟಿಕೆಟ್ ಇದೆ ಮತ್ತು ಐನೂರು ರೂಪಾಯಿ ಟಿಕೆಟ್ ಇದೆ. ನೂರು ರೂಪಾಯಿ ಟಿಕೆಟಲ್ಲಿ ಫುಲ್ ರಶ್ಶು, ಹಾಗಾಗಿ ನಾವು ಮಕ್ಕಳಿರೋದ್ರಿಂದ ಐನೂರು ರೂಪಾಯಿ ಟಿಕೆಟ್ ತಗೊಂಡ್ವಿ. ಐನೂರು ರೂಪಾಯಿ ಟಿಕೆಟ್ ತಗೊಂಡು ನಾವು ಬೇಗ ಹೋದ್ವಿ. ಅಂದರೆ ಮಕ್ಕಳು ಸೆಕೆಗೂ ಅದಕ್ಕೂ ಫುಲ್ ನಿಲ್ಲದೇ ಇಲ್ಲ ಇವಳು, ಹಾಗಾಗಿ ನಾವು ಈ ಟಿಕೆಟ್ ತಗೊಂಡು ಹೋಗ್ಬೇಕಾಯ್ತು. ನೋಡಿ ಇಲ್ಲೂ ಕೂಡ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ದೇವಾಲಯದ ಹತ್ರ ಬಂದ್ವಿ. ಇಲ್ಲಿ ಇಬ್ಬರು ಅಜ್ಜಿದಿರು ಕುಂಕುಮ ಹಾಕ್ತಾಯಿದ್ದಾರೆ, ಅಂದರೆ ಭಂಡಾರ ಭಂಡಾರ ಅಂತಲೇ ಹೇಳೋದು, ಅರಿಶಿನ ಮಾತ್ರ ಹಾಕೋದು. ಇವಾಗ ಇಲ್ಲಿ ಹೋಗ್ತಾ ಇದ್ವಿ.
ಇಲ್ಲಿ ಇಲ್ಲಿ ದೇವಾಲಯದ ಹತ್ರ ಬಂದುಬಿಟ್ಟು ಮಾಮೂಲಿ ಕ್ಯೂಗೆ ನಾವು ಬರ್ತೀವಿ. ಅಂದರೆ ನೂರು ರೂಪಾಯಿ ಟಿಕೆಟು ಇಲ್ಲಿ ಹತ್ರ ಬಂದಿರ್ತಾರೆ, ಅಲ್ಲಿಗೆ ನಾವು ಬರ್ತೀವಿ. ಇವಾಗ ನಾವು ಗರ್ಭಗುಡಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಏನಂದರೆ ಮೊಬೈಲ್ ಅಲೋ ಇಲ್ಲ ದೇವಾಲಯದೊಳಗಡೆ, ಹಾಗಾಗಿ ದೇವ್ರನ್ನೆಲ್ಲ ನಾನು ತೋರ್ಸೋಕ್ಕಾಗಿಲ್ಲ. ಯಾಕಂದರೆ ಇಲ್ಲಿ ಯಾರಿಗೂ ಕೂಡ ಮೊಬೈಲ್ ಅಲೋ ಇರೋದಿಲ್ಲ. ಹಾಗಾಗಿ ಬರ್ತಾ ಇದ್ದೀವಿ. ಇವಾಗ ದೇವ್ರ ಗರ್ಭಗುಡಿ ಹತ್ರ ಬರ್ತಾ ಇದ್ದೀವಿ. ನೋಡಿ ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು ಒಳಗಡೆ. ನೋಡಿ ಅಲ್ಲೇ ದೇವರಿರೋದು. ಇಲ್ಲಿ ಮೊಬೈಲ್ ಅಲೋ ಮಾಡೋ ಹಾಗೇನೇ ಇಲ್ಲ, ಓಕೆನಾ. ಹಾಗಾಗಿ ನಾನು ದೇವರು ತೋರ್ಸೋಕ್ಕಾಗೋದಿಲ್ಲ. ನೀವು ಖಂಡಿತವಾಗೂ ನನ್ನ ಯಲ್ಲಮ್ಮ ತಾಯಿ ಸನ್ನಿಧಿಗೆ ಬನ್ನಿ, ಬಂದುಬಿಟ್ಟು ತಾಯಿ ದರ್ಶನ ಪಡೆಯಿರಿ. ಹಾಗೆಯೇ ಇಲ್ಲೇ ಕೈ ಮುಕ್ಕೊಳ್ಳಿ, ದರ್ಶನ ಪಡೆಯಿರಿ. ಇಷ್ಟ ಆಯಿತು. ಮತ್ತು ಇವಾಗ ಇಲ್ಲಿ ನಮ್ಮ ಮಾವರು ಏನೋ ಮೊಬೈಲ್ ಕಳೆದಿರೋದಕ್ಕೆ ಹರಕೆ ಮಾಡ್ಕೊಂಡಿದ್ರಂತೆ, ಅವರಾಗೆ ಉರುಳು ಸೇವೆ ಮಾಡಿದರು. ಅದನ್ನು ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದೆಲ್ಲ ಮುಗಿಸ್ಕೊಂಡ್ವಿ. ನೋಡಿ ಇಲ್ಲಿ ದೇವ್ರ ಹತ್ರ ಎಲ್ಲ ಯಲ್ಲಮ್ಮ ತಾಯಿನ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಹಣೆಯಲ್ಲೆಲ್ಲ ಫುಲ್ ಭಂಡಾರನೇ, ಎಲ್ಲರ ಹಣೆಯಲ್ಲೂ ಎಲ್ಲಿ ನೋಡಿದ್ರು ಭಂಡಾರ. ದೇವಾಲಯದಲ್ಲೇ ಅದೇ, ಇಲ್ಲಿ ಅದೇನೇ ಮುಖ್ಯ, ನನ್ನ ತಾಯಿಗೆ ಅದೇನೇ ಇಷ್ಟ. ಹಾಗಾಗಿ ಎಲ್ಲರ ಹಣೆಯಲ್ಲೂ ಭಂಡಾರ ಇದೆ, ನೋಡ್ತಾ ಇದ್ದೀರಲ್ವ. ಹೀಗೇ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಸ್ವಲ್ಪ ಹೊತ್ತು ಹಾಗೇನೆ ಇರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಕೂಡ ದೇವರಿಗೆ ಕೈಯೆಲ್ಲ ಮುಕ್ಕೊಂಡು ಅಲ್ಲಿ ಬರಬೇಕಾದ್ರೆ ಫುಲ್ಲು ಕೈ ಮುಗಿಯೋಕ್ಕಾಗೋದೇ ಇಲ್ಲ, ಬೇಗ ಬೇಗ ಕಳಿಸ್ಬಿಡ್ತಾರೆ ಒಳಗಡೆ. ಹಾಗಾಗಿ ಹೊರಗಡೆ ಇಲ್ಲೇ ಬಂದ್ಬಿಟ್ಟು ದೇವ್ರಿಗೆಲ್ಲ ಕೈ ಮುಗಿದ್ಬಿಟ್ಟು ನಾವು ಕೂಡ ಸ್ವಲ್ಪ ಟೈಮ್ ಕೂತ್ಕೊಂಡ್ವಿ ದೇವ್ರ ಹತ್ರನೇ. ನೀವು ಕೂಡ ಇಲ್ಲೇ ತಾಯಿ ಆಶೀರ್ವಾದ ಪಡ್ಕೊಳ್ಳಿ, ದರ್ಶನ ಪಡೆಯಿರಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಯಲ್ಲಮ್ಮ ತಾಯಿ ಒಳ್ಳೆ ಆರೋಗ್ಯ, ಆಯುಸ್, ಐಶ್ವರ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಈ ದೇವಾಲಯವು ಉತ್ತರ ಕರ್ನಾಟಕದ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ ಹಾಗೂ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಭಾಗಗಳಿಂದ ಭಕ್ತರನ್ನು ಆಕರ್ಷಿಸುತ್ತೆ ನನ್ನ ತಾಯಿ. ಹೀಗೇ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಬಂದ್ವಿ ಹೊರಗಡೆ. ಇಲ್ಲಿ ಬಂದ್ಬಿಟ್ಟು ಸುಸ್ತಾಗಿತ್ತು. ಹಾಗೆ ಮಕ್ಕಳು ಐಸ್ ಕ್ರೀಮ್ ನೋಡಿದ ತಕ್ಷಣ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಇಲ್ಲೇ ಹೇಳ್ತಾ ನಿಂತ್ಕೊಂಡ್ರು. ಹಾಗೆಯೇ ಅವ್ರಿಗೆಲ್ಲ ಒಂದೊಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ನಾವು ಕೂಡ ಒಂದು ಐಸ್ ಕ್ರೀಮ್ ತಿಂದ್ವಿ.
ನೋಡಿ, ನಮ್ಮ ಅತ್ತೆ ಮಾವ ಬರ್ತಾ ಇದ್ದಾರೆ ಪೂಜೆ ಎಲ್ಲ ಮುಗಿಸ್ಕೊಂಡು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ತುಂಬ ಹೊಟ್ಟೆ ಹಸಿವು, ಹಾಗೆ ಬಿಸಿಲಲ್ಲಿ ಇದಾಗಿತ್ತು. ಹಾಗಾಗಿ ಐಸ್ ಕ್ರೀಮ್ ನೋಡಿಬಿಟ್ಲು, ಹಾಗೆ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಮಾಡಿದ್ರು. ಹಾಗೆಯೇ ಒಂದು ಐಸ್ ಕ್ರೀಮ್ ಎಲ್ಲರೂ ಕೂಡ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿಂದ್ವಿ. ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ತಂಪು ಅನ್ನಿಸ್ತು. ಹಾಗೆಯೇ ಒಂದು ಸೈಡ್ ಐಸ್ ಕ್ರೀಮ್ ತಿಂತಾಯಿದ್ದೀವಿ. ತಗೊಳ್ಳಿ, ನೀವು ಸ್ವಲ್ಪ ಐಸ್ ಕ್ರೀಮ್ ತಿನ್ನಿ ನನ್ನ ಜೊತೆನೇ, ಆಯಿತಾ? ಇವಾಗ ಐಸ್ ಕ್ರೀಮ್ ಎಲ್ಲ ತಗೊಂಡು ತಿಂದು ಅದಾದಮೇಲೆ ಇಲ್ಲಿ ನಮ್ಮ ಚಿಕ್ಕತ್ತೆ ನನ್ನ ಮಕ್ಕಳಿಗೆ ಮಣಿ ಅದು ಇದು ಕೊಡಿಸ್ತೀನಿ ತಗೋ ತಗೋ ಅಂತಿದ್ರು. ಹಾಗೆಯೇ ತಗೊಳ್ತಾ ಇದ್ದು. ಇವರು ನಮ್ಮ ಚಿಕ್ಕತ್ತೆ, ಅವರು ನಮ್ಮ ದೊಡ್ಡತ್ತೆ, ಇಬ್ಬರು ಅತ್ತೆದಿರು ಮಾವ ಎಲ್ಲ ಬಂದಿದ್ದು. ಓಕೆ, ಇಲ್ಲಿ ಕೈಗೆ ಮಣಿಗಳು ಅದು ಇದು ಏನೇನೋ ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ತಗೊಂಡ್ವಿ. ಈ ದೇವಾಲಯದ ಸಾರಾಂಶ ಏನಪ್ಪ ಅಂದರೆ, SavadattiYallamma, Renuka yallamma ದೇವಸ್ಥಾನವು ಪೌರಾಣಿಕ, ಐತಿಹಾಸಿಕ ಮತ್ತು ಭಕ್ತಿಪರ ಪರಂಪರೆಯೊಂದಿಗೆ ಜೋಡಣೆಯಾಗಿದೆ. ದೇವಿಯ ಪೂಜೆಯನ್ನು, ಹಬ್ಬ, ಜಾತ್ರೆಯನ್ನು ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳನ್ನು ಒಳಗೊಂಡಿರುವಂಥ ಪವಿತ್ರ ದೇವಾಲಯ ಅಂತಲೇ ಹೇಳ್ಬೋದು. ಓಕೆ, ಅದಾದಮೇಲೆ ನಾವೀಗ ಇಲ್ಲಿ ಬಳೆಗಳೆಲ್ಲ ಇದ್ದು, ಹಾಗೆ ನಾನು ಹಸಿರು ಬಳೆಗಳು ತೊಟ್ಕೊಳ್ತಾ ಇದ್ದೀನಿ. ನಮ್ಮ ಚಿಕ್ಕತ್ತೆಯವರು ತೊಟ್ಕೊ ತೊಟ್ಕೊ ಅಂತ ಹೇಳ್ಬಿಟ್ಟು ಪ್ರೀತಿಯಿಂದ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ದೇವಾಲಯಕ್ಕೆ ಬಂದು ಎಲ್ಲಮ್ಮ ತಾಯಿ ಸನ್ನಿಧಿ ಬಂದು ಬಳೆ ತೊಡದೆ ಹೋದರೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಕೂಡ ಬಳೆಗಳನ್ನು ತೊಟ್ಕೊಂಡೆ. ತುಂಬ ಇಷ್ಟ ನನಗೆ ಗ್ರೀನ್ ಬಳೆ ಈ ಥರ ತೊಟ್ಕೊಳ್ಳೋದಂದರೆ. ಹಾಗಾಗಿ ದೇವಾಲಯದಲ್ಲಿ ಬಳೆ ಎಲ್ಲ ತೊಟ್ಕೊಂಡ್ವಿ. ಹಾಗೆ ಈ ಕಡೆ ನನ್ನ ಮಕ್ಕಳು ಆಟ ಆಡ್ತಾಯಿದ್ರು. ಹಾಗೆ ನಮ್ಮ ಅತ್ತೆಯವರು ಬಳೆ ತೊಟ್ಕೊಳ್ಳೋರ್ಗು ಆಟ ಆಡೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಆಟ ಆಡಿಸ್ತಾ ಇದ್ದೀನಿ. ತುಂಬ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ದಾರೆ ನೋಡಿ ಇಬ್ಬರೂ. ಹೀಗೆ ವಿಶಾಲವಾಗಿ ಜಾಗ ಇದ್ದರೆ ಆರಾಮಾಗಿ ಆಟ ಆಡ್ತಾರೆ. ಮತ್ತು ನೋಡಿ ಇಲ್ಲಿ ಬ್ಯಾಗ್ಗಳೆಲ್ಲ ಇಟ್ಟಿದ್ದಾರೆ. ಅದರೊಳಗಡೆ ಜಿಪ್ ಓಪನ್ ಮಾಡಿ ಅದರೊಳಗಡೆ ಏನಿದೆ ಅಂತ ನೋಡ್ತಾ ಇದ್ದಾಳೆ ನನ್ನ ಮಗಳು. ಅದೇ ಅವಳಿಗೆ ಯಾವಾಗಲೂ ಆಟ.
ಹಾಗೆ ಆಟ ಆಡ್ತಿದ್ದು ನನ್ನ ಮಗ ಒಬ್ಬ ಓಹೋ ಗದೆ ತಗೊಂಡಿದ್ದಾನೆ ನೋಡಿ, ಅದನ್ನು ತಗೊಂಡು ಆಟ ಆಡ್ತಾ ಇದ್ದಾರೆ. ಈ ಕಡೆ ನಮ್ಮ ಅತ್ತೆದಿರಿಬ್ಬರು ಬಳೆ ತೊಟ್ಕೊಳ್ತಾ ಇದ್ದಾರೆ. ನನ್ನ ಮಗಳು ಬಳೆ ಎಲ್ಲ ಬೀಳ್ಸೋಕೆ ಹೋಗ್ತಾ ಇದ್ಲು ಬೇರೆ. ನೋಡಿ ಇಲ್ಲಿ ಭಂಡಾರ ಕುಂಕುಮ ಎಲ್ಲ ಇಟ್ಟಿದ್ದಾರೆ. ಇದೇ ನನ್ನ ತಾಯಿಗೆ ತುಂಬ ಇಷ್ಟ ಅಂದರೆ ಅರಿಶಿನ ಭಂಡಾರ, ಅರಿಶಿನ ಕುಂಕುಮ ಆಯಿತಾ. ಇಲ್ಲಿ ನೋಡಿ ನಾವು ಕೊಟ್ಟಿರೋ ಸೀರೆಗಳೆಲ್ಲ ಟ್ಯಾಕ್ಟ್ರಲ್ಲಿದೆ. ಎಲ್ಲ ಭಕ್ತಾದಿಗಳಲ್ಲೂ ಭಕ್ತಾದಿಗಳು ಕೊಟ್ಟಿರ್ತೀವಲ್ವ, ಆ ಸೀರೆಗಳೆಲ್ಲ ಟ್ಯಾಕ್ಟ್ರಲ್ಲಿ ತೊಗೊಂಡೋಗಿ ಮತ್ತೆ ಹರಾಜು ಹಾಕೋದಂತೆ, ಮತ್ತು ಅಂಗಡಿ ಕೊಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಟ್ಯಾಕ್ಟ್ರಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕಡಲೆ ಗಿಡ ಇತ್ತು, ಅದಂದರೆ ನಂಗೆ ತುಂಬ ಇಷ್ಟ, ಅದನ್ನು ಕೂಡ ತಗೊಂಡೆ ತಿನ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಸವದತ್ತಿ ಬಂದ್ಬಿಟ್ಟು ಸವದತ್ತಿಯಿಂದ ಸ್ಟ್ರೈಟ್ ಎಲ್ಲಿಗೆ ಹೋದ್ವಿ ಅಂದರೆ ನಾವು ಹುಬ್ಳಿಗೆ ಹೋಗ್ತೀವಿ. ನಾವು ಹುಬ್ಳಿಗೆ ಯಾಕೆ ಹೋದ್ವಿ, ಎಲ್ಲಿಗೆ ಹೋದ್ವಿ ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಆಯಿತಾ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ. ಇದಾಗಿತ್ತು ನನ್ನ ಮೈಸೂರು ಟು Daravada ಯಲ್ಲಮ್ಮ ತಾಯಿ ವ್ಲಾಗ್ಸ್. ಈ ವ್ಲಾಗ್ಸ್ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಶೇರ್ ಮಾಡ್ಕೊಂಡು, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯಿರಿ, ಓಕೆನಾ. ಓಕೆ, ನೆಕ್ಸ್ಟ್ ನಾವು ಎಲ್ಲೆಲ್ಲಿ ಹೋದ್ವಿ, ಫುಲ್ಲು ನಮ್ಮದು ಅಮೌಂಟ್ ಎಷ್ಟು ಖರ್ಚಾಯಿತು, ನಾವು ವಾಪಸ್ ಮೈಸೂರಿಗೆ ಬರೋ ಅಷ್ಟರೊಳಗೆ ಎಷ್ಟಾಯಿತು ಅಂತೆಲ್ಲ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋಕ್ಕೆ ವೆಯ್ಟ್ ಮಾಡಿ. ಓಕೆ, ಯಲ್ಲಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಅಭಿವೃದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ವಿವರಣೆನ ನಾನು ನಿಮಗೆ ಕೊಡ್ತೀನಿ. ಹುಬ್ಳಿಗೆ ಎಲ್ಲಿ ಹೋದ್ವಿ ಅಂತೆಲ್ಲ ನಾನು ನಿಮಗೆ ತೋರಿಸ್ಬೇಕಂದ್ರೆ ನೀವು ನನ್ನ ವಿಡಿಯೋ ನೋಡಿ ತಿಳ್ಕೊಳ್ಳಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್, ಅಲ್ಲಿವರೆಗೂ ಟೇಕ್ ಕೇರ್, thank you.